ಹಾಯ್ ಫ್ರೆಂಡ್ಸ್, ಇವತ್ತು ನಾನು idli sambar ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಹೆಸರು ಬೇಳೆಯನ್ನು ಉಪಯೋಗಿಸ್ತಾ ಇದ್ದೀನಿ. ಇದಕ್ಕೂ ಮೊದಲು ನಾನು idli sambar ಹೇಗೆ ಮಾಡೋದು ಅಂತ ತಿಳಿಸಿದ್ದೆ. ಆದರೆ ಅದರಲ್ಲಿ ಯಾವುದೇ ಥರದಂತಹ ಬೇಳೆಯನ್ನು ಬಳಸದೇ ನಾನು ಕಡಲೆ ಹಿಟ್ಟನ್ನು ಸ್ವಲ್ಪ ಮಿಕ್ಸ್ ಮಾಡಿ ಮತ್ತು ಟೊಮೊಟೊವನ್ನು ಮಿಕ್ಸ್ ಮಾಡಿ ನಾನು ಇಡ್ಲಿ ಸಾಂಬಾರನ್ನು, ರುಚಿಕರವಾದಂಥ ಇಡ್ಲಿ ಸಾಂಬಾರನ್ನು ನಾನು ಮಾಡಿದ್ದೆ. ಆದರೆ ಇವತ್ತು ಹೆಸರು ಬೇಳೆಯನ್ನು ಬಳಸಿಬಿಟ್ಟು idli sambar ಮಾಡ್ತಾಯಿದ್ದೀನಿ. ತುಂಬ ರುಚಿಕರವಾದಂತಹ idli sambar ನೀವು ಸಹ ಮನೆಯಲ್ಲಿ ಮಾಡಬಹುದು. ತುಂಬ ಬೇಗನೆ ಆಗುವಂಥ idli sambar ಇದಾಗಿದೆ. ಇದಕ್ಕೆ ನಾನು ಹೆಸರು ಬೇಳೆಯನ್ನು ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಒಂದು ಕುಕ್ಕರಲ್ಲಿ ಹಾಕಿದ್ದೀನಿ. ಹಾಗೆಯೇ ಒಂದು ಈರುಳ್ಳಿಯನ್ನು ಸಹ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆಯೇ ಒಂದು ಟೊಮೊಟೊವನ್ನು ಸಹ ಚಿಕ್ಕದಾಗಿ ಕಟ್ ಮಾಡಿ ಹಾಕಬೇಕು. ಇಲ್ಲಿ ನೋಡ್ಬೋದು, ನಾನು ಚಿಕ್ಕದಾಗಿ ಟೊಮೊಟೊವನ್ನು ಕಟ್ ಮಾಡಿ ಅದ್ರ ಜೊತೆಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹೆಸರುಬೇಳೆ ಹಾಗೂ ಈರುಳ್ಳಿ ಮತ್ತು ಟೊಮೊಟೊವನ್ನು ಹಾಕಿ ಕೊನೆಯಲ್ಲಿ ಒಂದು ಎರಡೇ ಚಿಕ್ಕದಾಗಿರುವಂಥ ಮೆಣಸಿನ್ಕಾಯನ್ನು, ಹಸಿ ಮೆಣಸಿನಕಾಯಿಯನ್ನು ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಹಾಕ್ಬೋದು. ಬಟ್ ನಾನಿಲ್ಲಿ ಎರಡೇ ಮೆಣಸಿನ್ಕಾಯಿ, ತುಂಬಾ ಖಾರ ಇರೋದ್ರಿಂದ ಎರಡನ್ನೇ ಸಹ ಹಾಕಿದ್ದೀನಿ. ಜೊತೆಯಲ್ಲಿ ಜೀರಿಗೆಯನ್ನು ಕೂಡ ಹಾಕಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ವಿಷಲನ್ನು ಒಂದು 5-6 ವಿಷಲ್ ಕೂಗಿಸಿದ್ರೆ ಈ ರೀತಿ ಬೇಯುತ್ತೆ. ಪಕ್ಕದಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ ಹಾಕಿ ಇಲ್ಲಿ ಬೆಳ್ಳುಳ್ಳಿ ಎಸಳನ್ನು ಚೆನ್ನಾಗಿ ಜಜ್ಜಿ ಹಾಕಬೇಕು. ಜಜ್ಜಿ ಹಾಕೋದ್ರಿಂದ ಸಿಡಿಯೋದಿಲ್ಲ ಹಾಗೂ ಮತ್ತು ಫ್ಲೇವರ್ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಸಾಂಬಾರು ಕೂಡ ರುಚಿಕರವಾಗಿರುತ್ತೆ. ಇಲ್ಲಿ ಕರಿಬೇವನ್ನು ಹಾಕಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ನಾವು ಬೇಯಿಸಿಟ್ಕೊಂತಹ ಹೆಸರು ಬೇಳೆಯನ್ನು ನಾನು ಇಲ್ಲೊಂದು ಸ್ವಲ್ಪ ಸ್ಮ್ಯಾಶ್ ಮಾಡಿ ಕೂಡ ಹಾಕಿ ಮಿಕ್ಸ್ ಮಾಡಬೇಕು. ಇಲ್ಲಿ ಒಂದು ಸ್ವಲ್ಪ ಹಿಂಗನ್ನು ಹಾಕ್ತಾಯಿದ್ದೀನಿ. ಹಿಂಗಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು 5 ನಿಮಿಷ ಇದನ್ನು ಕುದಿಸಿದ್ರೆ ಇಲ್ಲಿ idli sambar ರೆಡಿಯಾಗುತ್ತೆ. ಇಲ್ಲಿ idli sambar ಆದ ನಂತರ ಪಕ್ಕದಲ್ಲಿ ನಾನು ಒಂದು ಸ್ವಲ್ಪ ಕೊಬ್ಬರಿ ಚಟ್ನಿಯನ್ನು ಕೂಡ ನಾನು ಇಡ್ಲಿಗೋಸ್ಕರ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ಕೊಬ್ಬರಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಹಸಿಮೆಣ್ಸಿಕಾಯಿನ ಒಂದು ಹಾಕಿದ್ದೀನಿ. ಹುರಿಗಡಲೆಯನ್ನು ಹಾಕಿಬಿಟ್ಟು ಒಂದು 3-4 ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಬಿಟ್ಟು ಜೀರಿಗೆಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇಲ್ಲಿ ಪುದೀನ ಎಲೆಯನ್ನು ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡಿದರೆ ಇಲ್ಲಿ idli sambar ಆಯಿತು. Thanks for watching.